ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸುಚಿತ್, ಮತ್ತೆ ನನ್ನ ವೀಡಿಯೋಗೆ ಸ್ವಾಗತ. ಮಾರ್ನಿಂಗ್ ಎದ್ದು ರೆಗ್ಯುಲರ್ ವರ್ಕು ಜಿಮ್ಗೆ ಹೋದೆ. ಸೊ ಜಿಮ್ ವರ್ಕೌಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಜಸ್ಟು ಶೋಲ್ಡ್ರ್ ಪ್ರೆಸ್ ಇತ್ತು, ಮಾಡಿ ಮುಗಿಸ್ಕೊಂಡು ಇವತ್ತು ನನ್ನ ಫ್ರೆಂಡು ಬಂದಿದ್ದ ಊರಿಂದ, ಅವನಿಗೆ ಮೀಟ್ ಮಾಡಬೇಕಿತ್ತು. ಮೆಜೆಸ್ಟಿಕಲ್ಲಿ ಏನೋ ಶಾಪಿಂಗ್ ಇದೆ ಅಂತ ಹೇಳ್ದ. ಸೊ ಅದಕ್ಕೆ ಮೆಜೆಸ್ಟಿಕ್ಗೆ ಫುಲ್ ಜಿಂಗ್ ಚಕ್ಕಾಗಿ ರೆಡಿಯಾಗಿ ನೋಡಿ ಹೊರಟೆ. ಗಾಡಿ ಹತ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿದ್ರೆ ಗಾಡಿ ತುಂಬ ಎಳೀತಾ ಇತ್ತು. ಯಾಕೆ ಅಂತ ನೋಡಿದ್ರೆ ಗಾಡಿ ಏರೇ ಹೊರ್ಟೋಗಿದೆ. ಆಮೇಲೆ ಮತ್ತೆ ಹೋಗಿ ಏರೆ ಇಟ್ಕೊಂಡು ಅಲ್ಲಿಂದ ಸೀದಾ ಹೊರಟೆ ಇಲ್ಲಿಗೆ ಮೆಜೆಸ್ಟಿಕ್ಗೆ ಹೊರಟೆ. ತುಂಬ ದಿನ ಆದಮೇಲೆ ಹೋಗ್ತಾ ಇದ್ದೆ. ಹೋಗ್ತಾ ಹೋಗ್ತಾ ಒಂದೆರಡು ಮೂರು ಪ್ಲೇಸು ನಿಮಗೆ ಜಸ್ಟ್ ತೋರ್ಸೋಣ. ಬೆಂಗಳೂರಲ್ಲಿ ಇರೋರಿಗೆಲ್ಲ ಗೊತ್ತಿರುತ್ತೆ, ಬೇರೆಯವ್ರಿಗೆ ಯಾರಿಗೂ ಗೊತ್ತಿರಲ್ಲ. ನೋಡಿ, ಮಲ್ಲೇಶ್ವರಂ 18 ಕ್ರಾಸಲ್ಲಿ ಸರ್ಕಲ್ ಮಾರಮ್ಮ ಟೆಂಪಲ್ ಅಂತ ತುಂಬ ಫೇಮಸ್ಸು, ತುಂಬ ಪವರ್ಫುಲ್ ದೇವರು. ಸೊ ಇದೇನೆ. ಇಲ್ಲಿಂದ ಸ್ಟ್ರೇಟಾಗಿ ಹೋದರೆ ಹಂಗೆ ವೀಣಾ ಸ್ಟೋರ್ ಅಂತ ಒಂದು ಫೇಮಸ್ ಹೋಟ್ಲಿದೆ. ತುಂಬ ಸಖತ್ತಾಗಿರುತ್ತೆ ಟೇಸ್ಟು. ನಾನು ಹೋಗೋ ಟೈಮಲ್ಲಿ ಕ್ಲೋಸ್ ಆಗಿತ್ತು, ಬಟ್ ಸ್ವಲ್ಪ ಕಾಸ್ಟ್ಲಿ, ಕ್ವಾಂಟಿಟಿ ಕಡಿಮೆ ಕೊಡ್ತಾರೆ. ಅಲ್ಲಿಂದ ಸ್ವಲ್ಪ ಇನ್ನೊಂದು ಎರಡು ಸ್ಟಾಪ್ ಮುಂದೆ ಹೋದರೆ CTR hotel. ಇಲ್ಲಂತೂ ಸ್ಯಾಟರ್ಡೆ ಸಂಡೇ ಕ್ಯೂ ನೋಡೋಕ್ಕಾಗಲ್ಲ, ಅಷ್ಟು ಜನ ನಿಂತ್ಕೊಂಡಿರ್ತಾರೆ ದೋಸೆ ತಿನ್ನೋಕ್ಕೆ, ಫೇಮಸ್ ದೋಸೆ. ಅಲ್ಲಿಂದ ಸ್ಟ್ರೇಟಾಗಿ ಮೆಜೆಸ್ಟಿಕ್ ರೀಚ್ ಆದೆ. ಮೆಜೆಸ್ಟಿಕ್ ರೀಚ್ ಆಗಿ ಇದೆ ನೋಡಿ ಮೆಜೆಸ್ಟಿಕ್ಕು. ಇಲ್ಲಂತೂ ಫುಲ್ ಜನ ಜಂಗುಳ, ಜಾಸ್ತಿ ಅಂದರೆ ಜಾಸ್ತಿ ಜನ. ಅಲ್ಲೇ ಒಂದು ಅಣ್ಣಮ್ಮ ಟೆಂಪಲ್ಗೆ ಒಂದು ನಮಸ್ಕಾರ ಮಾಡಿಕೊಂಡು ಅಷ್ಟೊತ್ತಿಗೆ ಸೀದಾ ಫ್ರೆಂಡ್ ಬಂದ. ಫ್ರೆಂಡಿಗೆ ಮೀಟ್ ಮಾಡಿ ಅಲ್ಲಿಂದ ಸೀದಾ ಸಿಟಿ ಸೆಂಟ್ರಿಗೆ ಹೋದ್ವಿ. ಅವನಿಗೆ ಶೂಟಿಂಗ್ ಪರ್ಪಸ್ಸಿಗೆ ಗನ್ನು ಬೇಕಿತ್ತಂತೆ, ಅದಕ್ಕೆ ಅಲ್ಲಿ ಸಿಗುತ್ತೆ ಅಂತ ನಮ್ಮ ಹುಡುಗ ಒಬ್ಬ ಹೇಳಿದ್ದ. ಅಲ್ಲಿಗೆ ಹೋಗಿ ನೋಡಿದ್ರೆ ಅಲ್ಲಿ ಇರಲಿಲ್ಲ. ಮತ್ತು ಅಲ್ಲಿಂದ ನ್ಯಾಷನಲ್ ಮಾರ್ಕೆಟ್ ಸಿಗುತ್ತೆ ಅಂದರು, ಅಲ್ಲಿಗೆ ಹೋದ್ವಿ. ಗನ್ನೇನೋ ಸಿಕ್ತು, ಬಟ್ ಅವ್ರು ಹೇಳೋ ರೇಟ್ ನೋಡಿದ್ರೆ ತಲೆ ತಿರುಗೋಯ್ತು. ಅದಕ್ಕೆ ಬೇಡ ಬಿಡು, ಇನ್ನೊಂದ್ಸರಿ ನೋಡೋಣ ಅಂತ ಅಲ್ಲಿಂದ ಸ್ಟ್ರೇಟಾಗಿ ಮನೆಗೆ ಬಂದೆ. ಆಲ್ರೆಡಿ 8-9 ಗಂಟೆ ಆಗಿತ್ತು. ಬಂದೆ, ಊಟ ಮಾಡಿದೆ, ಮಲ್ಕೊಂಡೆ. ನೆಕ್ಸ್ಟ್ ವೀಡಿಯೋ ಆದಷ್ಟು ಬೇಗ ಬರುತ್ತೆ. Bye bye, take care.